ಇತಿಹಾಸ. ಉಡುಪಿಗೆ ಹೋಗ್ತಾರೆ ರಾಘವೇಂದ್ರ ಸ್ವಾಮಿಗಳವರು. ಉಡುಪಿಗೆ ಹೋದಾಗ ಆ ಉಡುಪಿಯಲ್ಲಿ 10 ಬಾರಿ ಚಂದ್ರಿಕಾ ಪಾಠವನ್ನು ಹೇಳ್ತಾರೆ. ಬ್ರಹ್ಮಸೂತ್ರ, ಶ್ರೀಮದ್ಭಾಷ್ಯ ಹಾಗೂ ತತ್ವಪ್ರಕಾಶಿಕ, ಅದರ ಟಿಪ್ಪಣಿಯಾಗಿರುವಂತಹ ಚಂದ್ರಿಕಾ, ಈ ಗ್ರಂಥಗಳ ಪಾಠವನ್ನ 10 ಸಲ ಹೇಳ್ತಾರೆ ಪಾಠವನ್ನು. ಏನು ಅದ್ಭುತವಾದ ಅವರಿಗೆ ಆ ಪಾಠ ಪ್ರವಚನದ ದೀಕ್ಷೆ ಎಷ್ಟಿತ್ತು ಅಂತ ಅನ್ನೋದನ್ನು ನಾವು 10 ಬಾರಿ ಪಾಠ ಹೇಳಿ ಎರಡು ಕೆಲಸವನ್ನು ಮಾಡ್ತಾರೆ. ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶವನ್ನು ಬರೀತಾರೆ, ಟಿಪ್ಪಣಿಯಾಗಿ ಬರೀತಾರೆ. ಆಗಲೇ ಒಂದು ಕೆಲಸವಾದರೆ, ಇನ್ನೊಂದು ಕೃಷ್ಣನಿಗೆ ಅದನ್ನು ಸಮರ್ಪಣೆ ಮಾಡಿದ ಮೇಲೆ ಕೃಷ್ಣನ ವಿಶೇಷವಾಗಿ ಆರಾಧನೆ ಮಾಡಿ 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 ಸಂತೋಷದಿಂದ ಅತ್ಯಂತ ಆ ಕೃಷ್ಣನಿಂದ ತಾನು ದೂರವಾಗಬಾರದು, ಅವರ ಮನಸ್ಸಿನಲ್ಲಿ ಸರ್ವದಾ ಕೃಷ್ಣ ಪ್ರತೀಕದಲ್ಲೂ ಅದಿರಲಿ ಅಂತನ್ನುವುದಾಗಿ ಬಂಗಾರದ ಪ್ರತಿಮೆಯನ್ನ ಮಾಡಿಕೊಂಡು ಕೃಷ್ಣನ ಕಡಗೋಲಿನ ಕೃಷ್ಣನ ಉಡುಪಿ ಕೃಷ್ಣನ ಪ್ರತಿಮೆಯನ್ನು ಮಾಡಿಕೊಂಡು ಸಂತಾನ ಗೋಪಾಲ ಕೃಷ್ಣನ ಪೂಜೆಯನ್ನು ನಿರಂತರದಲ್ಲಿ ತಮ್ಮ ಮಠದಲ್ಲಿ ಮಾಡುವಂತೆ ಸತತವಾಗಿ ಅದರ ಆರಾಧನೆಯನ್ನು ಮಾಡ್ತಾರೆ. ಚಂದ್ರಿಕಾ ಪ್ರಕಾಶನವನ್ನು ರಚನೆ ಮಾಡಿ, ಚಂದ್ರಿಕಾ ಗ್ರಂಥವನ್ನು ಪಾಠ ಹೇಳಿ ಕೃಷ್ಣನಿಗೆ ಸಮರ್ಪಿಸಿ, ಕೃಷ್ಣನ ಪ್ರತಿಮೆಯನ್ನ ಸಂತಾನ ಗೋಪಾಲಕೃಷ್ಣ ಎಂಬ ಹೆಸರಿನಿಂದ ವಜ್ರಖಚಿತವಾಗಿರ್ತಕ್ಕಂತಹ ಕೃಷ್ಣನ ಪ್ರತಿಮೆ ಇವತ್ತಿಗೂ ಮಠದಲ್ಲಿ ನಾವು ನೋಡಬಹುದು. ಆ ವಿಧವಾದಂತಹ ದಿವ್ಯ ಪ್ರತಿಮೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತಾ ಇದ್ದದ್ದನ್ನು ನಾವು ನೋಡ್ತೇವೆ. ಇದು ರಾಘವೇಂದ್ರ ಸ್ವಾಮಿಗಳವರು ಚಂದ್ರಿಕಾ ತತ್ವಪ್ರಕಾಶಿಕ, ಸೂತ್ರಭಾಷ್ಯ ಮತ್ತು ಸೂತ್ರ ಇವುಗಳ ಮೇಲೆ ಅವರಿಗಿರುವಂತಹ ಪ್ರೀತಿ, ಗೌರವ, ಭಕ್ತಿ, ವಿಶ್ವಾಸ, ಆ ಪಾಠ ಪ್ರವಚನದ ದೀಕ್ಷೆ ಅಸಾಧಾರಣವಾಗಿರುವಂತಹದ್ದು.